ಅವನ ತನು ಅಂದ್ರೆ ಅವನ ಬಾಡಿ ಶುದ್ಧವಾಗಿರುತ್ತೆ, ಅವನ ಆತ್ಮ ಶುದ್ಧವಾಗಿರುತ್ತೆ, ಅವನ ಮನೆ ಶುದ್ಧವಾಗಿರುತ್ತೆ ಅಂತ ಅಂತ ಬಸವಣ್ಣವರು ಈ ಸಂದೇಶವನ್ನು ಕೊಟ್ಟರು. ಅದು ನಿಜ. ಆದ್ರೆ ಈ ಕಾಲ ಎಂತ ಘಟ್ಟದಲ್ಲಿ ಬಂದಿದೀವಿ ಅಂದ್ರೆ, ಇತ್ತೀಚೆಗೆ ಮಧುಮೇಹ ಅಂದ್ರೆ ಸಕ್ಕರೆ ಕಾಯಿಲೆ ಜಾಸ್ತಿ ಆಗಿ ರೈತರು ವಾಕಿಂಗ್ ಹೋಗ್ತಾರೆ ಬೆಳಗ್ಗೆ ಹೊತ್ತೆದ್ದು. ಈ ಸ್ಥಿತಿ ಅಂತ ಸ್ಥಿತಿಗೆ ಬಂದಿದ್ದೀವಿ ನಮ್ಮ ಸಮಾಜ. ಅದಕ್ಕಾಗಿ ನನ್ನ ಅನುಭವದಲ್ಲಿ ಬಂದಂತದ್ದು ವಿಶೇಷವಾಗಿ ಏನ್ ಹೇಳ್ಬೇಕಂದ್ರೆ, ರೈತರ ಆತ್ಮಹತ್ಯೆ ನಿಮ್ಗೆ ಗೊತ್ತಿರ್ಬೋದು. ಒಂದ್ ಕಳೆದ ಒಂದು ವರ್ಷದಲ್ಲಿ ಏಳ್ನೂರಕ್ಕಿಂತ ಹೆಚ್ಚು ರೈತರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ನೂರಕ್ಕಿಂತ ಹೆಚ್ಚು ನಮ್ಮ ಹಳೆ ಮೈಸೂರು ಭಾಗದಲ್ಲಿ, ಮೈಸೂರು ಮತ್ತು ಚಾಮರಾಜನಗರದಲ್ಲಿ ಆತ್ಮಹತ್ಯೆಗಳನ್ನು ಮಾಡ್ಕೊಂಡಿದ್ದಾರೆ. ನಾನು ಆಸ್ಪತ್ರೆಯಲ್ಲಿ ಇದ್ದಾಗ ಅಂದಾಗ ಈ ತರ ಆತ್ಮಹತ್ಯೆಗಳ ಮಾಡ್ಕೊಂಡು ಬಂದಂತವ್ರು ತುಂಬಾ ಜನ ನೋಡಿದ್ದೀನಿ. ಕಾರಣಗಳು ಬೇಕಾದಷ್ಟಿವೆ. ಅದು ಅವ್ರ ನಮ್ಮ ಕೃಷಿ ಅವಲಂಬಿತ ಕಾರಣಗಳಿರ್ಬೋದು, ವೈಯಕ್ತಿಕ ಕಾರಣಗಳಿರ್ಬೋದು, ಇಂಥ ಅನೇಕ ಕಾರಣಗಳಿವೆ. ಈಗಾಗಲೇ ಆ ಕಾರಣಗಳ ಬಗ್ಗೆ ಚರ್ಚೆನೂ ಆಯಿತು. ಬಂದಾಗಂತಾಗ ಸಾಮಾನ್ಯ ಎಲ್ಲ ಸುಮಾರು ರೈತರು ಒಂದು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಅಷ್ಟು ರೈತರು ಕೀಟನಾಶಕಗಳನ್ನು ಸೇವನೆ ಮಾಡ್ಕೊಂಡ್ ಬರ್ತಾರೆ. ಇದನ್ನ ನಾವು ಆರ್ಗನೋ ಫಾಸ್ಫರಸ್ ಕಾಂಪೌಂಡ್ಸ್ ಅಂತ ಕರಿತೀವಿ, ಅಥವಾ ನಮ್ಮ ರ್ಯಾಟ್ ಪಾಯ್ಸನ್. ಇದನ್ನು ಕನ್ಸ್ಯೂಮ್ ಇದನ್ನು ತಗೊಂಡು ಬರ್ತಾರೆ. ಇಂಥ ಇಂಥ ಪರಿಸ್ಥಿತಿ ಇರುತ್ತೆ, ಇಲ್ಲ ನೇಣಕ್ಕೆ ಶರಣಾಗಿರ್ತಾರೆ. ಇಂಥ ಸಂದರ್ಭದಲ್ಲಿ ಬಂದಾಗಂತಾಗ ಮೊದಲನೇ ಆರು ಗಂಟೆ ಟೈಮ್, ಸಿಕ್ಸ್ ಅವರ್ಸ್ ನ ಗೋಲ್ಡನ್ ಪೀರಿಯಡ್ ಅಂತ ಕರಿತೀವಿ. ಈ ಪೀರಿಯಡ್ ನಲ್ಲಿ ಏನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಈ ಕೃತಿಯಲ್ಲಿ ಬರ್ದಿದ್ದೀನಿ. ಬಂದಾಗ ವಿಶ್ ಹೇಳ್ಬೇಕಂದ್ರೆ ಅವರು ಆರ್ಗನೋಫಾಸ್ಫರಸ್ ಒಂದು ಕೀಟನಾಶಕ ಸವಿಸ್ಬಿಟ್ರು, ಪಾಲಿಡಾಲ್ ಅಂತ ಏನಾದ್ರು ಒಂದು ತಗೊಂಡ್ಬಿಟ್ರು. ಆಗ ಏನ್ ಮಾಡ್ಬೇಕು ಅಂತ ಅದು ಬಟ್ಟೆ ಬರೆಯಲ್ಲಿ.